ಮತ್ತೆ ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಇವೆಂಟ್ ಸ್ಟಾರ್ಟ್ ಆಗ್ತಾ ಇದೆ, 100 ಮೀಟರ್ ಸ್ಟಾರ್ಟ್ ಆಗ್ತಾ ಇದೆ ಇವೆಂಟ್. ಮಹಿಳೆ ಒಂದು 5 ನಿಮಿಷ ಬಿಟ್ರೆ ನಾ ಕರಿತೀವಿ. ಇದೊಂದು ಮಾತ್ರ ಬಿಟ್ಬಿಡಿ, ಇದೊಂದು ಹೋಗಿದೆ. ಈಗ ಅವ್ರು ಮಾತ್ರ ಕೊಟ್ಬಿಡಿ.
ನಮ್ಮ ಅಂತಾರಾಷ್ಟ್ರೀಯ ಕ್ರೀಡಾಪಟು ಮಾರಪ್ಪ ಸರ್ ಅವರಲ್ಲಿದ್ದಾರೆ. ಮೂರು ಜನಕ್ಕೂ ಅವರು ಪದಕವನ್ನ ನೀಡಿ ಸರ್ಟಿಫಿಕೇಟ್ ಅನ್ನ ಕೊಟ್ಟು ಬರ್ತಾರೆ ವೇದಿಕೆ ಅಂತ.
100 ಟ್ರ್ಯಾಕ್ ಎಲ್ಲ ಕ್ಲಿಯರ್ ನೋಡಿ, 100 ಸ್ಟಾರ್ಟ್ ಆಗ್ತಾ ಇದೆ. ಕೊಟ್ಬಿಡಿ ಹೋಗಿ. ನಮ್ಮ ಅಸೋಸಿಯೇಷನ್ ಬರೋರಿಗೆ ಯಾರಾದ್ರೂ ಪ್ಲೀಸ್ ರೆಡಿ ಇದ್ದಾರೆ. ಎಸ್, ಹೋಗ ಹೋಗ್ರ. ಈಗ ಅನೌನ್ಸ್ ಮಾಡಿ.
ಕುಟುಂಬಗಳಿಗೂ ಹೆಚ್ಚಾಗಿ ಅವರ ಬದುಕನ್ನ ಕಟ್ಕೊಳ್ಳಿಕ್ಕೆ ಕಾರಣಕರ್ತರಾಗಿದ್ದಾರೆ. ಶ್ರೀಯುತರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇತ್ತೀಚೆಗೆ ನಡೆದಂತ ಕೋಲಾರದಲ್ಲಿ ಹೆಲ್ಮೆಟ್ ಅಭಿಯಾನ ಏನ್ ನಡೀತು, ಅದರ ಭಾಗವಾಗಿ ಸುಮಾರು ಸಾವಿರಾರು ಹೆಲ್ಮೆಟ್ ಗಳನ್ನ ಉಚಿತವಾಗಿ ದಾನ ಮಾಡಿದಂತವರು. ಇಡೀ ಕೋಲಾರದಲ್ಲಿ ಸಮಾಜ ಸೇವೆ ಅಂತಂದ್ರೆ ಅದಕ್ಕೆ ಒಂದು CMR ಅಂತಕ್ಕಂಥ ಬ್ರ್ಯಾಂಡ್ ಆಗಿದೆ. ಶ್ರೀಯುತರು ಬಂದಿದ್ದಾರೆ. ಅವರಿಗೆ ನಮ್ಮ ಅಸೋಸಿಯೇಷನ್ ಪರವಾಗಿ ಶ್ರೀಯುತ ಕೃಷ್ಣಾರೆಡ್ಡಿ ಸರ್ ಅವರು ಅವ್ರಿಗೆ ಹೇಳಿ ಆಶಿಸ್ಲಿಕ್ಕೆ ಅವರು ಬಂದಿದ್ದಾರೆ. ಸೊ ಶ್ರೀಯುತರಿಗೆ ಆಗ್ತಿದೆ ಶ್ರೀಯುತ ಶ್ರೀನಾಥ್ ಸರ್ ಅವರಿಗೆ ಹಾಗೂ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಓಂ ಶಕ್ತಿ ಚಲಪತಿ ಸರ್ ಅವರಿಗೂ ಸಹ ಈ ಸಂದರ್ಭದಲ್ಲಿ ವಿ ಕೃಷ್ಣಾರೆಡ್ಡಿ ಅವರು ಸನ್ಮಾನ. ಹಾಗೆ ಶ್ರೀಯುತ ಪುಟ್ಟರಾಜು ಸರ್ ಅವರು ಸಹ ಆಗಮಿಸಿದ್ದಾರೆ.
ಫಿನಿಶ್ ಮಾಡಿ, ಫಿನಿಶ್ ಮಾಡಿ.
ಅವ್ರಿಗೂ ಸಹ ಗೌರವಿಸಿ ಸನ್ಮಾನಿಸಲಾಗ್ತಿದೆ. ಶ್ರೀಯುತರಿಗೂ ಸಹ ಕಾರ್ಯಕ್ರಮಕ್ಕೆ ಆತ್ಮೀಯ ಅತಿಥಿ ಮಾನ್ಯರು ಶ್ರೀಯುತ ವೆಂಕಟೇಶ್ ಸರ್ ಅವರು ಆಗಮಿಸಿದ್ದಾರೆ.
Okay, congratulations.
Thank you sir. ನಮ್ಮ ಕ್ರೀಡಾಪಟುಗಳಂತೂ ತುಂಬಾ ಚೆನ್ನಾಗಿ ಬಹಳ ಸ್ಫೂರ್ತಿಯಿಂದ ಬಂದ್ರು. ಸೊ ಅವ್ರಿಗೂ ಹಾರ್ಟ್ಲಿ ಕಂಗ್ರಾಚುಲೇಷನ್ಸ್ ಹೇಳ್ತಾ ಈಗ ವೇದಿಕೆ ಮೇಲೆ ಇರ್ತಕ್ಕಂತ ಹಾಗೆ ವೆಂಕಟೇಶ್ ಸರ್ ಅವ್ರಿಗೂ ಸಹ ಅವರನ್ನು ಗೌರವಿಸಿ ಸನ್ಮಾನಿಸಲಾಗ್ತಿದೆ.
ಎಸ್, ಮುಂದಿನ ಕ್ಯಾಟಗರಿ 100 ಸ್ಟಾರ್ಟ್ ಆಗಿದೆ.
ಗೌರವಿಸಿ ಸನ್ಮಾನಿಸಿ ಅವರನ್ನ ಅಭಿನಂದಿಸಲಾಗ್ತಿದೆ.
ಎಸ್, ನೋಡಿ, ಒಂದು ಅನೌನ್ಸ್ಮೆಂಟ್ ಇದೆ. ಬಹುಮಾನ ವಿತರಣೆಗೆ ಸ್ವಲ್ಪ ತಾತ್ಕಾಲಿಕ ಬ್ರೇಕ್ ಅನ್ನ ಕೊಡ್ತಾ ಇದ್ದೇವೆ, ಯಾಕಂದ್ರೆ ಇವೆಂಟ್ಸ್ ಬಹಳಷ್ಟು ಉಳಿದಿದೆ. ಅದನ್ನ ಸ್ಟಾರ್ಟ್.
ಇವತ್ತು ನಮ್ಮ ಉದ್ಯಮಿ, ಒಬ್ಬ ಒಳ್ಳೆ ಉದ್ಯಮಿ ನಮ್ಮ ಕೃಷ್ಣಾರೆಡ್ಡಿ ಅವರು, ಅವರೇ ಸ್ವತಃ ಮುಂದೆ ನಿಂತುಕೊಂಡು ಈ ಕಾರ್ಯಕ್ರಮ ಭಾಗವಹಿಸಿದ ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ 30+.
ಸೂಪರ್. ಬಾಳೆಲೆ ಊಟ. ಊಟ. ಅಸೋಸಿಯೇಷನ್ಗೂ ಧನ್ಯವಾದಗಳು.
ನಡೀತಕ್ಕಂಥ ಮಾಸ್ಟರ್ಸ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಮತ್ತು ಕೋಲಾರ ಜಿಲ್ಲಾ ಮಾಸ್ಟರ್ ಅಥ್ಲೆಟಿಕ್ ಅಸೋಸಿಯೇಷನ್ ಇವರ ಸಂಯುಕ್ತ ಆಶ್ರಯದಲ್ಲಿ ಸರಿಸುಮಾರು 25ಕ್ಕೂ ಹೆಚ್ಚು ಜಿಲ್ಲೆಗಳಿಂದ ಎಲ್ಲ ಹಿರಿಯ ನಾಗರಿಕರು, ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಇವತ್ತು ದಿವಸ ಕೋಲಾರಕ್ಕೆ ಬಂದು ತಮ್ಮ ಒಂದು ಪ್ರತಿಭೆನ ಪ್ರದರ್ಶನ ಮಾಡಿದ್ದೀರಿ. ಜೊತೆಗೆ ತಮಗೆ ಆತಿಥ್ಯ ನೀಡಿ ಅತ್ಯುತ್ತಮವಾದ ಒಂದು ಎಲ್ಲ ರೀತಿಯ ಸೌಲಭ್ಯಗಳ ಜೊತೆಗೆ ನಿಮ್ಮ ಆತಿಥ್ಯ ನೀಡಿರ್ತಕ್ಕಂಥ ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಕೂಡ ನಾನು ಅಭಿನಂದನೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ದಿವಸ ಏನು ಚಿನ್ನದ ನಾಡು ಕೋಲಾರ ತಾವೆಲ್ಲ ಬಂದಿದ್ದೀರಿ. ಇದೇ ಪ್ರೀತಿ, ವಿಶ್ವಾಸ, ಆತ್ಮೀಯತೆ, ಬಾಂಧವ್ಯ, ಸಹಭಾಗಿತ್ವ, ಸಹಬಾಳ್ವೆ ಕ್ರೀಡೆಗೆ ಹೊರತಾದಂತ ಎಲ್ಲಾ ಕ್ಷೇತ್ರಗಳು ಕೂಡ ಇದ್ದು ನಾವೆಲ್ಲರೂ ಕೂಡ ಒಂದೇ, ಇಡೀ ಕರ್ನಾಟಕ, ಅಖಂಡ ಕರ್ನಾಟಕದ ಜನತೆ ನಾವೆಲ್ಲರೂ ಕೂಡ ಒಂದೇ ಅನ್ನತಕ್ಕಂಥ ಒಂದು ಭಾವನೆಯಿಂದ ಇವತ್ತು ದಿವಸ ಏನಿಲ್ಲಿ ನೆರೆದಿದ್ದೀರಿ, ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಮತ್ತೆ ನಿಮ್ಮ ಆರೋಗ್ಯ, ಆಯುಷ್, ಯಶಸ್ಸು ಸಿಗಲಿ. ನಿಮ್ಮ ವಯಸ್ಸಿಗೆ ಏನು 70-75 ವರ್ಷಕ್ಕೆ ನೀವೇನು ಓಡ್ತಾ ಇದ್ದೀರಿ, ಕೇವಲ ನಾವು ನಡಿಲಿಕ್ಕೂ ಆಗುತ್ತೋ ಇಲ್ಲ ಅನ್ನೋ ಒಂದು ನಮಗೆ ಅನಿಸ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳು ಕೂಡ ಮತ್ತೊಮ್ಮೆ ಧನ್ಯವಾದಗಳು, ಅಭಿನಂದನೆ ತಿಳಿಸ್ತೀನಿ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.
ಅಂತ ಹೇಳಿ ಶುಭಾಶಯಗಳನ್ನ ತಿಳಿಸಿದಂತ ಸಿಎಂ ಶ್ರೀನಾಥ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಮಹಿಳಾ ಮನೆಗಳು 100 ಮೀಟರ್ ಓಟದಲ್ಲಿ ಬಹಳ ಉತ್ಸಾಹದಿಂದ ಭಾಗಿಯಾಗಿದ್ದಾರೆ. ಅವ್ರಿಗೂ ಕಂಗ್ರಾಟ್. ಶ್ರೀಯುತ ಓಂ ಶೆಟ್ಟಿ ಚಲಪತಿ ಸರ್ ಅವರು, ಶ್ರೀಯುತ ಓಂ ಶೆಟ್ಟಿ ಚಲಪತಿ ಸರ್ ಅವರು ಕಾರ್ಯಕ್ರಮದ ಯಶಸ್ವಿಗಾಗಿ ಎಲ್ಲರಿಗೂ ಪ್ರೋತ್ಸಾಹದ ಮಾತುಗಳನ್ನ ಹಂಚಿಕೊಂಡು ಅವರು ಪರವಾಗಿ, ಅಸೋಸಿಯೇಷನ್ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸಲಾಗ್ತದೆ.
ಟ್ರ್ಯಾಕ್ ಕ್ಲಿಯರ್ ಮಾಡಿ.
So much, sir.
Track ಇಂದ ಆಚೆ ಬನ್ನಿ, ಇವೆಂಟ್ ನಡೀತಾ ಇದೆ. ಎಸ್, ಓವರ್ ಟು ಸ್ಟಾರ್ಟರ್. ಪ್ರಾರಂಭ ಆಗಿದೆ ಮತ್ತೊಂದು ಸ್ಪರ್ಧೆ 100 ಮೀಟರ್ ಮಹಿಳಾ ವಿಭಾಗದಲ್ಲಿ. ಈಗ ಈ ಮಧ್ಯೆ ನಾವು ವೇದಿಕೆಯಲ್ಲಿ ಹಿರಿಯ ಕೋಲಾರ ಜಿಲ್ಲೆಯಿಂದ ಪ್ರಪ್ರಥಮ ಬಾರಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಹೋಗಿ ತಮ್ಮ ಪ್ರತಿಭೆಯನ್ನು ತೋರ್ಪಡಿಸಿದಂತಹ ಹಿರಿಯ ಕ್ರೀಡಾಪಟುಗಳು ಬಂದಿದ್ದಾರೆ. ಮಹಿಳಾ ಮಣಿಗಳು ಕೆಟಿ ಪುಷ್ಪ ಮೇಡಮ್ ಮತ್ತು ಕೆಟಿ ಗಾಯ. ಮುಂದಿನ ಸ್ಪರ್ಧೆ ಈಗ ಮಹಿಳೆಯರಿಗೆ ನಡೀತಾ ಇದೆ 100 ಮೀಟರ್ ಓಟ. ಇದಾದ್ಮೇಲೆ please get ready, 5000 meter run for men 30+ to senior ಎಲ್ಲ ವಿಭಾಗದಲ್ಲಿ 5000 ಮೀಟರ್ ಓಟಕ್ಕೆ.